ಕನ್ನಡದ ಅತಿದೊಡ್ಡ reality show Bigg Boss Kannada season 11ಗೆ ತೆರೆ ಬಿದ್ದಿದೆ. ಬರೋಬ್ಬರಿ 5 ಕೋಟಿಗೂ ಹೆಚ್ಚು ವೋಟುಗಳನ್ನ ಪಡೆದು ಹಳ್ಳಿ ಹೈದ ಹನುಮಂತ ಟ್ರೋಫಿ ಗೆದ್ದಿದ್ದಾರೆ. ಬಹುಮಾನ ಮೊತ್ತವಾಗಿ ಹನುಮಂತಗೆ 50 ಲಕ್ಷ ರೂಪಾಯಿ ಸಿಕ್ಕಿದೆ. ಆದರೆ ಈ 50 ಲಕ್ಷದಲ್ಲಿ ಸಂಪೂರ್ಣ ಹಣ ಹನುಮಂತಗೆ ಸಿಗೋದಿಲ್ಲ. ಹಾಗಾದ್ರೆ ಹನುಮಂತಗೆ ಸಿಕ್ಕ ಹಣವೆಷ್ಟು ಗೊತ್ತಾ? Bigg Boss Kannada season 11ರ ವಿಜೇತ ಯಾರು ಎನ್ನುವ ಕುತೂಹಲಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ತ್ರಿವಿಕ್ರಮ್ 2 ಕೋಟಿಗೂ ಹೆಚ್ಚು ವೋಟುಗಳನ್ನ ಪಡೆದು ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರೆ, ಹನುಮಂತ ಒಂದಲ್ಲ ಎರಡಲ್ಲ 5 ಕೋಟಿಗೂ ಹೆಚ್ಚು ವೋಟ್ಗಳನ್ನ ಪಡೆದು ಭಾರಿ ಅಂತರದಲ್ಲಿ ಕಪ್ ಹಿಡಿದಿದ್ದಾರೆ. ಹನುಮ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಶೋಗೆ ಹೊಸ ಚಾರ್ಮ್ ತಂದುಕೊಟ್ಟಿದ್ದಾರೆ ಅನ್ನೋದ್ರಲ್ಲಿ ನೋ ಡೌಟ್. ಆರಂಭದಲ್ಲಿ ದೊಡ್ಡ ಮನೇಲಿಗಿರೋದಕ್ಕೆ ಸ್ವಲ್ಪ ಕಷ್ಟವೆನಿಸಿದ್ರು ಇದ್ದಿದ್ದನ್ನ ಇದ್ದಂಗೆ ಹೇಳ್ತಾ ಆಟದ ಮೂಲಕ, ವ್ಯಕ್ತಿತ್ವದ ಮೂಲಕ ಕನ್ನಡಿಗರ ಮನಗೆದ್ದಿದ್ದಾರೆ ಹನುಮಂತ. ಮುಗ್ಧನಂತೆ ನಾಟಕವಾಡ್ತಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬಂದಿದ್ರು ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ಹನುಮಂತ ಯಾರ ತಂಟೆಗೂ ಹೋಗದೆ ಮುಚ್ಚು ಮರೆಯಿಲ್ಲದೆ ಸಾದಾ ಸೀದಾ ಸಿಂಪಲ್ ಆಗಿ ಗೆದ್ದು ಬೀಗಿದ್ದಾರೆ. Bigg Boss Kannada ಇತಿಹಾಸದಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟು ಟ್ರೋಫಿ ಗೆದ್ದ ಮೊದಲ ಸ್ಪರ್ಧಿ ಅಂತಾನೂ ಹನುಮಂತ ಅನಿಸಿಕೊಂಡಿದ್ದಾರೆ. ಅಂದ ಹಾಗೆ ನಿಮಗೆಲ್ಲ ತಿಳಿದಂತೆ ಹನುಮಂತಗೆ ಸಿಕ್ಕಿರೋದು 50 ಲಕ್ಷ. ಆದರೆ ಈ 50 ಲಕ್ಷ ಸಂಪೂರ್ಣವಾಗಿ ಅವರ ಕೈ ಸೇರತ್ತಾ? ಖಂಡಿತ ಇಲ್ಲ. ಬಿಗ್ ಬಾಸ್ ಗೆದ್ದ ಹಣಕ್ಕೆ ಸರ್ಕಾರ ದೊಡ್ಡ ಮೊತ್ತದ ಟ್ಯಾಕ್ಸ್ ಹೇರುತ್ತೆ. ಅಂದರೆ 30% ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. 30% ಅಂದರೆ 50 ಲಕ್ಷದಲ್ಲಿ 15 ಲಕ್ಷ ರೂಪಾಯಿ ಸರ್ಕಾರದ ಪಾಲಾಗಲಿದೆ. ಹೀಗಾಗಿ 50 ಲಕ್ಷದಲ್ಲಿ ಹನುಮಂತಗೆ ಸಿಗೋದು 35 ಲಕ್ಷ ಮಾತ್ರ. ಕೇವಲ ಹನುಮಂತು ಮಾತ್ರವಲ್ಲ, ರನ್ನರ್ ಅಪ್ ಆದ ತ್ರಿವಿಕ್ರಮ್ ಕೂಡ ತೆರಿಗೆ ಹಣ ಪಾವತಿಸಬೇಕು. ಒಟ್ಟು 15 ಲಕ್ಷ ರೂಪಾಯಿ ಪಡೆದಿರುವ ತ್ರಿವಿಕ್ರಮ್ಗೆ ಸಿಗೋದು 10,50,000 ರೂಪಾಯಿ. ಉಳಿದ ಮೊತ್ತ ತೆರಿಗೆ ರೂಪದಲ್ಲಿ ಸರ್ಕಾರದ ಕೈ ಸೇರಲಿದೆ. ಇನ್ನು ರಜತ್ಗೆ 10 ಲಕ್ಷ ರೂಪಾಯಿ ಸಿಕ್ಕಿದ್ದು ಅವರ ಕೈ ಸೇರೋದು 7 ಲಕ್ಷ ರೂಪಾಯಿ ಮಾತ್ರ.